ಜೈಲಿನ ಒಳಗೆ ಏನಾಗ್ತಾ ಇದೆ ಅನ್ನುವಂತಹ ಅನುಮಾನವನ್ನ ಹುಟ್ಟಿಸುವಂತಹ ಮತ್ತೊಂದು ಬ್ರೇಕಿಂಗ್ ಸುದ್ದಿ ಇಲ್ಲಿ TV9ಗೆ ಲಭ್ಯ ಆಗಿದೆ. ಅದು ಪರಪ್ಪನ ಅಗ್ರಹಾರದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿರುವಂತಹ ಕೈದಿ Ramamurthi ಅನ್ನುವಂತಹ ವ್ಯಕ್ತಿ ಮೇಲೆ ಹಲ್ಲೆ ನಡೆದಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಆ ಹಲ್ಲೆಯನ್ನ ನಡೆಸಿರೋರು ಖುದ್ದು ಜೈಲಿನ ಅಧೀಕ್ಷಕ Krishnakumar ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಜೈಲು ಅಧೀಕ್ಷಕ Krishnakumar ಅವರಿಂದ ಹಲ್ಲೆಯಾಗಿದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದನ್ನ TV9ಗೆ ಕೈದಿ Ramamurthi ಅವರ ಪತ್ನಿ ಅನಿತಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾರಾಗೃಹದ DIG Roopa ಅವರಿಗೆ ಮಾಹಿತಿಯನ್ನ ಈ ವ್ಯಕ್ತಿ ನೀಡಿದ್ದಾರೆ, ಅಂದ್ರೆ Ramamurthi ನೀಡಿದ್ದಾರೆ ಅನ್ನುವಂತಹ ಆರೋಪದ ಮೇಲೆ Ramamurthi ಮೇಲೆ ಹಲ್ಲೆ ನಡೆದಿದೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಜೈಲಿನಲ್ಲಿನ ಭ್ರಷ್ಟಾಚಾರದ ಬಗ್ಗೆ ಅವರು ಮಾಹಿತಿಯನ್ನ ನೀಡಿದ್ರು ಅನ್ನುವಂತಹ ಆರೋಪದ ಮೇಲೆ ಕೈದಿ Ramamurthi ವಿರುದ್ಧ Krishnakumar ಆರೋಪವನ್ನ ಮಾಡಿ ಒಂದು ಹಂತದಲ್ಲಿ ಹಲ್ಲೆ ಕೂಡ ನಡೆಸಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಆ ನಂತರದಲ್ಲಿ ಹಲ್ಲೆ ನಡೆಸಿದ್ದಾರೆ ಅನ್ನುವಂತಹ ಆರೋಪವನ್ನ ಅವರ ವಿರುದ್ಧ ಖುದ್ದು ಈಗ Ramamurthi ಅವರ ಪತ್ನಿ ಅನಿತಾ ಅವರು ಮಾಡ್ತಾ ಇದ್ದಾರೆ. ಕೈದಿ Ramamurthi ಮೇಲೆ ಹಲ್ಲೆ ಮಾಡಿರುವಂತಹ ಆರೋಪ, ಆ ನಂತರದಲ್ಲಿ ಹಲ್ಲೆ ನಡೆದಂತ ವೇಳೆ ಅವರ ರಕ್ಷಣೆಗೂ ಕೂಡ ಧಾವಿಸಿದ್ರಂತೆ ಸಹ ಕೈದಿಗಳು, ಇದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಕೈದಿ ರಾಮಮೂರ್ತಿಗೆ ರಕ್ಷಣೆಯನ್ನ ಸಹ ಕೈದಿಗಳು ಆ ಸಂದರ್ಭದಲ್ಲಿ ನೀಡಿದಾರಂತೆ. Ramamurthi ಅವರ ಮೇಲೆ ಹಲ್ಲೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅಕ್ಕಪಕ್ಕ ಇದ್ದಂತಹ ಸಹ ಕೈದಿಗಳೇ ಬಂದು Ramamurthi ಅವರ ರಕ್ಷಣೆಗೆ ಮುಂದಾದ್ರಂತೆ. ಇದು ಇವತ್ತು ಮಧ್ಯಾಹ್ನದ ಸುಮಾರಿಗೆ ಜೈಲಿನಲ್ಲಿ ನಡೆದಿರುವಂತಹ ಘಟನೆ ಅಂತ ಹೇಳಲಾಗ್ತಾ ಇದೆ. ಜೈಲಿಗೆ Ramamurthi ಅವರ ಪತ್ನಿ ಭೇಟಿ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಅವರಿಗೆ ಈ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ Ramamurthi ಅವರು. ಘಟನೆಗೆ DIG Roopa ಅವರಿಗೆ ಮಾಹಿತಿ ನೀಡಿದ್ದ ಕಾರಣನೇ ಈ ರೀತಿಯಾದ ಘಟನೆಗೆ ಅಥವಾ ಹಲ್ಲೆ ನಡೆಸೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ DIG Roopa ಅವರಿಗೂ ಕೂಡ ಈಗ ಅನಿತಾ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ಅನಿತಾ ಅವರು ಪರಪ್ಪನ ಅಗ್ರಹಾರದಲ್ಲಿರುವಂತಹ Ramamurthi ಅವರ ಪತ್ನಿ. ಜೈಲಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ Ramamurthi ಪತ್ನಿಗೆ ಖುದ್ದು Ramamurthi ಅವರು ಈ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ, ನನ್ನ ಮೇಲೆ ಹಲ್ಲೆ ಆಯ್ತು ಅನ್ನುವಂಥದ್ದು. ಜೊತೆಗೆ ಸಹ ಕೈದಿಗಳು ಬಂದು ಅವರನ್ನ ರಕ್ಷಿಸಿದಂತೆಲ್ಲ ಮಾಹಿತಿ ಅನಿತಾ ಅವರಿಗೆ ಗೊತ್ತಾಗಿದೆ. ಅನಿತಾ ಅವರಿಗೆ ವಿಚಾರ ಗೊತ್ತಾಗ್ತಾ ಇದ್ದಂತೆ ಅವ್ರು ನೇರವಾಗಿ ಹೋಗಿ DIG Roopa ಅವರಿಗೆ ಈ ವಿಚಾರವನ್ನ ತಿಳಿಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಇದು DIG Roopa ಅವರು ಕೊಟ್ಟಂತಹ ಮೊದಲ ವರದಿಯ ನಂತರದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು. ಇಲ್ಲೂ ಕೂಡ ನೇರವಾಗಿ ಈಗ ಆರೋಪವನ್ನ ಎದುರಿಸುವಂತಾಗಿರೋದು Krishnakumar ಜೈಲಿನ ಅಧೀಕ್ಷಕ, ಪರಪ್ಪನ ಅಗ್ರಹಾರ ಜೈಲಿನ ಅಧೀಕ್ಷಕ Krishnakumar ಒಂದು ಕಡೆ ಬಹಳ ಸಿಡಿಮಿಡಿಗೊಂಡಿದ್ರು. Roopa ಅವರು ನಡ್ಕೊಳ್ತಾ ಇರುವಂತಹ ರೀತಿ, ಜೊತೆಗೆ ಅವರು ಕೊಡ್ತಾ ಇರುವಂತಹ ಆ report ನ ವಿಚಾರವಾಗಿ ಈಗ ಬಹುಶಃ ಅವರ ಸಿಟ್ಟು ಎಷ್ಟರ ಮಟ್ಟಿಗೆ ಹೋಗಿದೆ ಅಂತ ಅಂದ್ರೆ, ಯಾರು ಇನ್ಫಾರ್ಮರ್ಸ್ ಇದ್ರು ಅಂದ್ರೆ Roopa ಅವರಿಗೆ ಯಾರು ಇನ್ಫಾರ್ಮ್ ಮಾಡಿದ್ದು ಈ ರೀತಿ ಅಂತ ವಿಚಾರಗಳೆಲ್ಲ ಯಾರ್ಯಾರಿದ್ರು, ಬಹುಶಃ ಅವ್ರನ್ನ ಪತ್ತೆ ಹಚ್ಚುವಂತ ಕೆಲಸದಲ್ಲಿದ್ರೋ ಏನೋ. ಆ ಸಂದರ್ಭದಲ್ಲಿ ಅವ್ರಿಗೆ ಕಣ್ಣಿಗೆ ಬಿದ್ದಿದ್ದು Ramamurthi. ಹೀಗಾಗಿ Ramamurthi ಅವರ ಮೇಲೆ ಅವರು ಹಲ್ಲೆ ನಡೆಸಿದ್ದಾರೆ ಅನ್ನುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಜೈಲಿನ ಒಳಗೆ ನಿಜಕ್ಕೂ ಏನಾಗಿದೆಯೋ ಏನೋದು ಯಾರಿಗೂ ಹೊರಗು ಜಗತ್ತಿಗೆ ತಿಳಿದು ಬರದೇ ಇರುವಂತಹ ವಿಚಾರ. ಆದ್ರೆ ಇಲ್ಲಿ Ramamurthi ಅವರ ಪತ್ನಿ ಅನಿತಾಗೆ ಈ ವಿಚಾರವನ್ನ ಖುದ್ದು ಅವರ ಪತಿ ಹೇಳಿದ್ದಾರೆ ಅಥವಾ ಜೈಲಿನ ಮೂಲದಿಂದ ಅವರು ತಿಳ್ಕೊಂಡಿದ್ದಾರೆ. ಹೀಗಾಗಿ ಅವರು ಹೋಗಿ ಆ ನಂತರದಲ್ಲಿ DIG Roopa ಅವರಿಗೆ ಕಂಪ್ಲೇಂಟ್ ಅನ್ನ ಅಥವಾ ಈ ಮೌಖಿಕವಾಗಿ ಈ ದೂರನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಬಹುಶಃ ಮುಂದಿನ ಹಂತದಲ್ಲಿ ಈಗ ತಾನೇ ನಮ್ಮ ಪ್ರತಿನಿಧಿ ಜಗದೀಶ್ ಹೇಳ್ತಾ ಇದ್ರು, ಈಗ ಖುದ್ದು ಅವರು ಪರಪ್ಪನ ಅಗ್ರಹಾರ ಸ್ಟೇಷನ್ಗೆ ಹೋದ್ರು, Krishnakumar ಅವರ ವಿಚಾರವಾಗಿ ಅವರು ಕಂಪ್ಲೇಂಟ್ ಕೊಡುವಂತ ಸಾಧ್ಯತೆ ಇದೆ ಅಂತಲೂ ಕೂಡ ಏನ್ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ವಿಚಾರ ಕೂಡ ಅಲ್ಲಿ ಉಲ್ಲೇಖ ಆಗುವಂತ ಸಾಧ್ಯತೆ ಇದೆ. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇರುವಂತಹ ಅಧಿಕಾರಿ ಇವರು Krishnakumar, ಜೈಲಿನ ಅಧೀಕ್ಷಕ. ಮೊನ್ನೆ ತಾನೇ Roopa ಅವರ ವಿರುದ್ಧ ಇವರು ಕೂಡ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು, ನಮ್ಮ ಮನೋಸ್ಥೈರ್ಯ ಎಲ್ಲ ಕುಗ್ಗಿಸುವಂತ ಪ್ರಯತ್ನ ಅಂತ ಹೇಳಿ. ಈಗ Roopa ಅವರ ಇನ್ಫಾರ್ಮರ್ ಅಂತ ತಿಳಿದು ಓರ್ವ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇವರು ಎದುರಿಸುವಂತಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಈಗ ಜೈಲಿನ ಒಳಗೇನಾಗಿದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಕೈದಿ Ramamurthi ಅವರ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ ಸುನಿಲ್?
ಖಂಡಿತ ಮಾಲ್ತೇಶ್, ಏನಂತಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಒಂದು ರಾಜಾತಿಥ್ಯ ಮಾಡ್ತಾರೆ ಕೈದಿಗಳಿಗೆ ಅನ್ನೋ ಸುದ್ದಿ ಏನು ದಿನ ದಿನಕ್ಕೆ ಒಂದು ಹೊಸ ತಿರುವು ಪಡಿತಾ ಇರುವಂಥದ್ದು. ಯಾಕೆಂದ್ರೆ ಪ್ರತಿಯೊಂದು ಗಂಟೆ ಗಂಟೆ ಹೊಸ ಟ್ವಿಸ್ಟ್ ಪಡಿತಾ ಇದೆ. ಅದರಲ್ಲಿ ಈ ಒಂದು ಪ್ರಕರಣದ ಹಿನ್ನೆಲೆ ನೋಡ್ತಾ ಹೋದ್ರೆ Ramamurthi ಅನ್ನೋ ಕೈದಿ ಎಂದರೆ ಅವರ ಮೇಲೆ JailSuperintendent ಒಂದು ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ ಸಹ ಕೇಳಿ ಬರ್ತಾ ಇರುವಂಥ ಆ ಒಂದು ಘಟನೆ ಹಿನ್ನೆಲೆ ನಾವು ನೋಡ್ತಾ ಹೋದ್ರೆ ಈ ಒಂದು ಇನ್ಸಿಡೆಂಟ್ ಆಗಿರುವಂಥದ್ದು Ramamurthi ಮೇಲೆ ಏನು ಸೂಪರಿಂಟೆಂಡೆಂಟ್ ಆದಂಥ Krishnakumar ಎಂದರೆ ಅವರು ಸುಮಾರು ಇವತ್ತು ಮಧ್ಯಾಹ್ನ ಸುಮಾರಿಗೆ ಒಂದು ಹಲ್ಲೆ ಮಾಡಿದ್ರು ಅಂತ ಹೇಳಿ ಅವರ ಪತ್ನಿ ಅವರ ಹೆಂಡತಿ ಒಂದು ಆರೋಪ ಸಹ ಮಾಡಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟು ಯಾಕೆ ಈ ಒಂದು ಹಲ್ಲೆ ಮಾಡಿದ್ರು ಅಂತ ಕೇಳ್ತಾ ಹೋದ ಸಂದರ್ಭದಲ್ಲಿ ಏನು ಈ Ramamurthi ಅಂದ್ರೆ ಸುಮಾರು 15 ವರ್ಷಗಳಿಂದ ಜೈಲಲ್ಲಿದ್ದಾರೆ. ಒಂದು ಯಾವುದೋ ಕೇಸ್ ಮೇಲೆ ಹೋಗಿ ಒಂದು ಶಿಕ್ಷೆ ಸಹ ಆಗಿತ್ತು, ಇನ್ನೂ ಸಹ ಶಿಕ್ಷೆ ಮುಗಿಯೋ ಅವಧಿ ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ Roopa ಅವರ ಜೊತೆ Roopa ಅವರು ಜೈಲಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ Ramamurthi ಮತ್ತು ಕೆಲ ಸೀನಿಯರ್ ಕೈದಿಗಳಿದ್ರು, ಹಳೆ ಕೈದಿಗಳಿದ್ರು, ಅವರು ಉದ್ದೇಶಪೂರ್ವಕವಾಗಿ ಅವ್ರಿಗೆ ಯಾವುದೇ ಎಲ್ಲ ರೀತಿಯ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮತ್ತೆ ವಿಡಿಯೋಗಳನ್ನ ಚಿತ್ರಿಸಿ ಜೈಲು ಒಳಗಡೆ ಅವರಿಗೆ ಕಳಿಸಿದ್ದಾರೆ ಅನ್ನೋ ಆ ಒಂದು ಆರೋಪದಡಿಯಲ್ಲಿ ಇವತ್ತು Krishnakumar ಮಾತಿನ ಚಕಮಕಿ ನಡೆಯುತ್ತೆ. Krishnakumar ನಡುವೆ ಮಾತಿನ ಚಕಮಕಿ ನಡೆದ ಸಂದರ್ಭದಲ್ಲಿ ಏನು ಏಕಾಏಕಿ ಕೈದಿ Ramamurthi ಮೇಲೆ ಹಲ್ಲೆ ನಡೆಸಕ್ಕೆ ಶುರು ಮಾಡ್ತಾರೆ. ಫಸ್ಟ್ ಮೊದಲನೇದಾಗಿ ಏನು ಅವ್ಯ ಶಬ್ದಗಳನ್ನ ಅವನ್ನ ನಿಂದಿಸ್ತಾರೆ. ನಿಂದಿಸಿ ಮತ್ತೆ ಅವನು ಕುತ್ತಿಗೆ ಪಟ್ಟು ಇಟ್ಕೊಂಡು ಜೈಲು ಒಳಗೆ ಎಳ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಕೆಲ ಕೈದಿಗಳಿದೆ ಇರ್ತಾರೆ, ಅವರು ಸಹ ಅವ್ರು ತಡೆಯಕ್ಕೆ ಬರ್ತಾರೆ. Krishnakumar ಸೂಪರಿಂಟೆಂಡೆಂಟ್ ತಡೆಯಕ್ಕೆ ಬಂದ ಸಂದರ್ಭದಲ್ಲಿ ಅವರು ಮಾತು ಸಹ ಕೇಳದೆ Krishnakumar ಎಂದರೆ ಏಕಾಏಕಿ Ramamurthi ಕೈದಿ ಮೇಲೆ ಒಂದು ಹಲ್ಲೆ ನಡೆಸ್ತಾರೆ. ಹಲ್ಲೆ ನಡೆಸಿದ ನಂತರದಲ್ಲಿ ಅದೇ ಸಮಯದಲ್ಲಿ ಈ ಒಂದು ಮಾಹಿತಿ ಅವರ ಹೆಂಡತಿ ಅನಿತಾವಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅನಿತಾ ಇವತ್ತು ಅವ್ರನ್ನ ಈ ಒಂದು ಇನ್ಸಿಡೆಂಟ್ಗಳಲ್ಲಿ ಆ ಥರ ಒಂದು ಬೆಳವಣಿಗೆಗಳಾಗ್ತಾ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಮನೆಯವರು ನೋಡ್ಕೊಬರೋಣ ಅಂತ ಹೋಗಿ ಎಂಟ್ರಿ ಹಾಕ್ಸಿರ್ತಾರೆ. ಆದ್ರೆ ಎಂಟ್ರಿ ಹಾಕಿ ಸುಮಾರು ಹೊತ್ತಾದ್ರೂ ಬರಲ್ಲ. ಬೆಳಗ್ಗೆ ಸುಮಾರು ಒಂದು 10 ಗಂಟೆಗೆ ಎಂಟ್ರಿ ಹಾಕ್ಸಿರ್ತಾರೆ. ಎಂಟ್ರಿ ಹಾಕಿ ಒಂದು ಒಂದೂವರೆ ಅವರು ಒಂದೂವರೆ ಆದ್ರೂ ಬರ್ತಾ ಇರಲ್ಲ. ಯಾಕಂದ್ರೆ ಮಾಹಿತಿ ಕೇಳಿದಂಥ ಸಂದರ್ಭದಲ್ಲಿ ಈ ಒಂದು ಇನ್ಸಿಡೆಂಟ್ ಒಳಗಿನ ಬೆಳವಣಿಗೆಗಳ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ನಿಮ್ಮ ಮನೆಯವರಿಗೆ ಒಂದು ಹಲ್ಲೆ ನಡೆದಿದೆ Krishnakumar ಒಂದು ಮಾಹಿತಿ ಸಿಗುತ್ತೆ. ಆ ನಂತರದಲ್ಲಿ ಅವ್ರು ಅಲ್ಲಿಂದ ಏಕಾಏಕಿ ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಈ ಒಂದು ಬೆಳವಣಿಗೆ ಕಾರಣ ಏನಂತಂದ್ರೆ DIG Roopa ಅವರ ವಿಚಾರ ಗಲಾಟೆ ಆಗ್ತಿತ್ತು ಅನ್ನೋ ಉದ್ದೇಶದಿಂದ ಸೀದಾ ಏನು ಕೇಂದ್ರ ಕಾರಾಗೃಹ ಕಚೇರಿ ಎಂದೇ ಅಲ್ಲಿಗೆ ಬಂದ್ಬಿಟ್ಟು ಅವರಿಗೆ ದೂರು ನೀಡಕ್ಕೆ ಬರ್ತಾರೆ. ನಂತರದಲ್ಲಿ ಈ ವಿಚಾರವನ್ನು ನನ್ನ ಗಂಡನ ಮೇಲೆ ಹಲ್ಲೆ ಆಗಿದೆ, ನನ್ನ ಗಂಡ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ನಿಮ್ಗೆ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿದ್ರೆ ಹೇಳಿ, ನನ್ನ ಗಂಡ ಯಾವುದೇ ರೀತಿಯ ಮಾಹಿತಿ ಕೊಟ್ಟಿಲ್ಲ, ಸುಳ್ಳು ಆರೋಪ ಮಾಡಿ ಏನು JailSuperintendent ಹಲ್ಲೆ ಮಾಡಿದ್ದಾರೆ, ಏನೋ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಅವ್ರನ್ನ ಅವರಿಗೊಂದು ಈ ವಿಚಾರವಾಗಿ ಒಂದು ಮಾಹಿತಿ ಸಹ ನೀಡ್ತಾರೆ. ಆ ಮಾಹಿತಿನ ಈಗಾಗಲೇ Roopa ಅವರು ಸಹ ಅವ್ರ ಗಮನಕ್ಕೆ ಬಂದು Roopa ಅವರು ಸಹ ಈಗ ಅವ್ರ ಮಾಹಿತಿ ಸಹ ಸಿಕ್ಕಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಅವರೇನು ಕೈದಿ Ramamurthi ಅಂದ್ರೆ ಅವರ ಒಂದು ಪತ್ನಿಗೊಂದು ಹೇಳಿರುವಂಥದ್ದು, ನಾ ಇದ್ರ ಬಗ್ಗೆ ವಿಚಾರಣೆ ನಡೆಸಿ ಕ್ರಮ ತಗೊಂತೀನಿ. ಇದೆಲ್ಲ ಒಂದ್ ಕಡೆ ನೋಡ್ತಾ ಇದ್ರೆ ಏನು ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನ್ನೋ ರೀತಿಯಲ್ಲಿ ಈಗ ಯಾವುದೇ ರೀತಿಯಾದ ವಿಚಾರಣೆ ಒಂದು ಸಹ ವಿಚಾರಣೆ ನಡೆಸಕ್ಕೆ ಒಂದು ತಂಡ ಸಹ ರಚನೆ ಆಗಿ, ಆದ್ರೂ ಸಹ ಏನು ಸೂಪರ್ಡೆಂಟ್ ಆದಂಥವ್ರು Krishnakumar ಅಂದ್ರೆ ಏಕಾಏಕಿ ಈ ಥರ ಒಂದು ಕೈದಿ ಮೇಲೆ ಹಲ್ಲೆ ನಡೆಸಿರೋದು ಎಷ್ಟು ಸರಿ ಅನ್ನೋದು. ಮತ್ತೆ ಅದ್ರ ಜೊತೆಗೆ ಈ ವಿಚಾರವಾಗಿ ನಿನ್ನೆಯಿಂದಲೇ ಗಲಾಟೆ ನಡೀತಾ ಇತ್ತು. ಆದ್ರೆ ಇವತ್ತು Krishnakumar ಅವರು ಏಕಾಏಕಿ ನನ್ನ ಗಂಡನ ಮೇಲೆ ಹಲ್ಲೆ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ನನಗೆ ನ್ಯಾಯ ಬೇಕು ಅಂತ ಹೇಳಿ ಸಹ ಅವರು TV9 ಜೊತೆ ಸಹ TV9 ಜೊತೆ ಸಹ ಮಾತಾಡಿರುವಂಥದ್ದು. ಅಮರ್.
ಓಕೆ ಓಕೆ ಓಕೆ, ಧನ್ಯವಾದ ಸುನೇಲ್. ಹಾಗೆ ಸ್ವತಃ ಈಗ Ramamurthi ಅವರ ಪತ್ನಿ ಅನಿತಾ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅನಿತಾ ಅವರು, ನಿಮ್ಗೆ ಏನ್ ಮಾಹಿತಿ ಸಿಕ್ತು ಇವತ್ತು ಜೈಲ್ ಹತ್ರ ಹೋದಂತ ಸಂದರ್ಭದಲ್ಲಿ? ಓಕೆ, ಸಂಪರ್ಕ ಕಡಿತ ಆಗಿದೆ ಅನ್ಸುತ್ತೆ. ಮತ್ತೆ ನಾವು ಅನಿತಾ ಅವರನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನ ಪಡೋಣ. ಹಾಗೆ ಸ್ವತಃ ಈಗ ಅನಿತಾ ಅವರಿಗೂ ಕೂಡ ಸಹಜವಾಗಿ ಪತಿ ಏನು ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ಒಳಗೇನಾಗ್ತಾ ಇದೆಯೋ ಏನೋ ಅನ್ನುವಂಥ ಭಯ ಅವರಿಗೂ ಕೂಡ ಸಹಜವಾಗಿದ್ದೇ ಇರುತ್ತೆ. ಅದರ ಮಧ್ಯದಲ್ಲಿ ಇವತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದಂಥ ಸಂದರ್ಭದಲ್ಲಿ ಅವ್ರ ಕಿವಿಗೆ ಬಿದ್ದಿರುವಂತಹ ಈ ಸುದ್ದಿ ಸಹಜವಾಗಿ ಅವ್ರಿಗೆ ಒಂದ್ ರೀತಿ ಶಾಕಿಂಗ್ ಸುದ್ದಿ ಇದು. ಅದರಲ್ಲೂ ಕೂಡ ಪತಿ ಮೇಲೆ ಹಲ್ಲೆಯಾಗಿದೆ, ಹಿರಿಯ ಪೊಲೀಸ್ ಅಧಿಕಾರಿ ಒಬ್ರು ಕಾಲರನ್ನ ಹಿಡಿದು ಎಳೆದಾಡ್ಕೊಂಡು ಹೋಗಿ ಹೊಡೆದಿದ್ದಾರೆ ಅನ್ನುವಂಥ ವಿಚಾರ ಸಹಜವಾಗಿ ಅವರಿಗೆ ಭಯ ತಂದಿರುವಂಥ ವಿಚಾರ. ಹೀಗಾಗಿ ಏನ್ ಮಾಡ್ಬೇಕು ಏನು ಅನ್ನುವಂಥ ಗೊತ್ತಿಲ್ಲದೆ ಇರುವಂಥ ಸ್ಥಿತಿಯಲ್ಲಿ ಇರ್ತಾರೆ ಬಹುಶಃ ಅವರು ಅನಿತಾ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಜೈಲಿನ ಇನ್ನಿತರ ಅಧಿಕಾರಿಗಳಿಗೂ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತಲೂ ಕೂಡ ತಿಳಿದು ಬಂದಿದೆ. ಹೀಗೆಲ್ಲ ಆಗ್ತಾ ಇದೆ ಒಳಗಡೆ ಅನ್ನುವಂಥದಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಆತಂಕ ಈಗ ಪತ್ನಿ ಅನಿತಾ ಅವರಿಗಿದೆ. ಆದ್ರೆ ಈ ವಿಚಾರ ಅಂದ್ರೆ ಜೈಲಿನ ಒಳಗಡೆ ಬೇರೆ ಬೇರೆ ರೀತಿಯಂತ ಅಕ್ರಮ ನಡೀತಾ ಇದೆ ಅನ್ನುವಂಥ ವಿಚಾರ ಇಲ್ಲಿ ತನಕ ಬಂದಿರೋದು, ಅದರಲ್ಲೂ ಓರ್ವ ಕೈದಿ ಮೇಲೆ ಮತ್ತೋರ್ವ ಅಧಿಕಾರಿ ಹೊಡೆದಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರುವಂತಹ ವಿಚಾರ ಸಂದರ್ಭ ಇಲ್ಲಿ ತನಕ ಬಂದಿರೋದು ನಿಜಕ್ಕೂ ಕೂಡ ದುರಾದೃಷ್ಟ ಇದು. ಆದ್ರೆ ಇಲ್ಲಿ ನೇರವಾಗಿ ಈ ಸಂದರ್ಭದಲ್ಲೂ ಕೂಡ ಆರೋಪವನ್ನು ಎದುರಿಸ್ತಾ ಇರುವಂಥದ್ದು ಜೈಲಿನ ಅಧೀಕ್ಷಕ Krishnakumar ಅವರು. ಹೀಗಾಗಿ ಸಹಜವಾಗಿ ಒಂದು ಸಿಟ್ಟು ಇದ್ದೇ ಇರುತ್ತೆ. ನಾವು ಇಷ್ಟೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ರು ಕೂಡ ಕೆಲವೊಂದು ಆರೋಪಗಳನ್ನ ನಮ್ಮ ಮೇಲೆ ಹೊರಿಸಲಾಗ್ತಾ ಇದೆ ಅನ್ನುವಂಥ ಸಿಟ್ಟು ಸಹಜವಾಗಿ ಜೈಲಿನಲ್ಲಿ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಿದ್ದೇ ಇರುತ್ತೆ. ಆದರೆ ಅದನ್ನ ಈ ರೀತಿಯಾಗಿ ಅಕಸ್ಮಾತ್ ಆಗಿದ್ದಿದ್ರೆ, ಈ ರೀತಿ ಏನು ದೌರ್ಜನ್ಯ ಆಗಿದ್ದಿದ್ರೆ ಅದನ್ನು ತೋರಿಸ್ಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ. ಓರ್ವ ಕೈದಿ ಮೇಲೆ ಹಲ್ಲೆ ಮಾಡಿ ತೋರಿಸ್ಕೊಳ್ಳುವಂಥ ಅವಶ್ಯಕತೆ ಕೂಡ ಇರಲಿಲ್ಲ. ಆದರೆ ದುರದೃಷ್ಟವಶಾತ್ ಅಂತಹದೊಂದು ಆರೋಪಕ್ಕೆ ಈಗ Krishnakumar ಅವರು ಒಳಗಾಗಿದ್ದಾರೆ. ಹಾಗೆ ಮತ್ತೊಂದು ವಿಚಾರ ಅಂತಂದ್ರೆ ಇದಿಷ್ಟೇ ಅಲ್ಲ, ಇದಕ್ಕಿಂತ ಮುನ್ನ DIG Roopa ಅವರು ಒಳಗೆ ಹೋದಂಥ ಸಂದರ್ಭದಲ್ಲಿ Krishnakumar ಜೊತೆಗೆ DIG Roopa ಅವರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಅದರ ಜೊತೆಗೇನೆ ಏನು ಕೈದಿಗಳು ಕೂಡ ಅವ್ರ ವಿರುದ್ಧ ಘೋಷಣೆ ಕೂಗಿದಂಥ ಘಟನೆಗಳು ಕೂಡ ನಡೆದಿದೆ. ಅದೆಲ್ಲದರ ಜೊತೆಗೇನೆ ಇನ್ಫಾರ್ಮರ್ ಅಂತ ಹೇಳಿ ಮತ್ತೋರ್ವ ಕೈದಿಯನ್ನ ಹಿಡಿದು ಎಳೆದಾಡಿ ಹೊಡೆದಿರುವಂತಹ ಘಟನೆಯೂ ಕೂಡ ನಡೆದಿದೆ ಅನ್ನುವಂಥ ವಿಚಾರಗಳು ಇದೀಗ TV9ಗೆ ಒಂದೊಂದಾಗಿ ಲಭ್ಯ ಆಗ್ತಾ ಇದೆ. ಖುದ್ದು ಕೈದಿಗೊಳಗಾಗಿದ್ದಾರೆ, ಅದು ಹಲ್ಲೆಗೊಳಗಾಗಿದ್ದಾರೆ ಅನ್ನುವಂಥ ಏನು ಆರೋಪವನ್ನ ಎದುರು ಹೊರಿಸ್ತಾ ಇರುವಂಥವ್ರು ಖುದ್ದು ಹಲ್ಲೆಗೊಳಗಾಗಿರುವಂತಹ ಕೈದಿಯ ಪತ್ನಿ ಇಲ್ಲಿ ಆ ರೀತಿಯಂತಹ ಆರೋಪವನ್ನ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಿತರ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ.
ಇನ್ನು ತಮ್ಮ ಪತಿ ಮೇಲೆ ಪರಪ್ಪನ ಅಗ್ರಹಾರ ಕಾರಾಗೃಹದ ಅಧೀಕ್ಷಕ Krishnakumar ಅವರು ಹಲ್ಲೆ ನಡೆಸಿರೋದಾಗಿ ಕೈದಿ Ramamurthi ಎಂಬ ಕೈದಿಯ ಪತ್ನಿ ಅನಿತಾ ಅವರು ಆರೋಪಿಸಿದ್ದಾರೆ ಅಂತ ಈಗ ತಾನೇ ಹೇಳ್ತಾ ಇದ್ವಿ. ಸೊ ಅನಿತಾ ಅವರ ಜೊತೆ ನಮ್ಮ ಪ್ರತಿನಿಧಿ ಸುನಿಲ್ ನಡೆಸಿರುವಂತಹ ಸಂಭಾಷಣೆಯ ವಿವರ ಎಲ್ಲಿದೆ ನೋಡಿ.
ಒಳಗಡೆ ಇಟ್ಕೊಂಡವರು ಎಲ್ಲ report ನೀನೇ ಕೊಟ್ಟಿರೋದು, ನೀನೇ ಮಾಡ್ತಿರೋದು ಬೈದು ಕುತ್ತಿನ ಪಟ್ಟಿ ಇಟ್ಕೊಂಡಿದ್ದು ದರ ದರ ಅಂತ ಎಳ್ಕೊಂಡೋಗಿ ಚೆನ್ನಾಗಿ ಹೊಡೆದ್ರಂತೆ.
ಯಾರು ಹಂಗೆ ಮಾಡಿದ್ದಂತೆ?
ಏನ್ ಸರ್?
ಯಾರು ಹಂಗೆ ಹೊಡೆದಿದ್ದಂತೆ ನಿಮ್ಮ ಮನೆಯವ್ರಿಗೆ?
ಅವ್ರು Krishnakumar ಅವರು.
Krishnakumar ಅವರಾ? ನಿಮ್ಮ ಮನೆಯವ್ರ ಹೆಸರು?
ಹಾಂ, ನಮ್ಮ ಮನೆಯ ಹೆಸರು Ramamurthi ಅಂತ ಸರ್.
ಅಲ್ಲೇನೋ PC ಆಗಿದ್ದಾರಾ?
ಇಲ್ಲ ಸರ್, ಅವರು ಅಲ್ಲೇ ಕೈದಿಯಾಗಿರೋದು. 16 ವರ್ಷ ಸರ್ವಿಸ್ ಆಗಿದೆ ಅವ್ರಿಗೆ ಆಲ್ರೆಡಿ. ಈ ಕಡೆ ಬಿಡುಗಡೆನೂ ಮಾಡಿಲ್ಲ, ಈ ಕಡೆ ಏನೂ ಮಾಡಿಲ್ಲ ಅವ್ರನ್ನ.
ಕೈದಿ ಅಲ್ಲೇನಾ? ಕೈದಿ ಇರೋದಾ?
ಹಾಂ ಸರ್. ಇಲ್ಲ ಸರ್, ಅದು ಮೀಡಿಯಾ ಮುಂದೆ ನಾವು ಇದು ಮಾಡೋಕ್ಕಾಗಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗೆ ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನಾನು ಏನು ನನಗೆ ಗೊತ್ತಿಲ್ಲ. ಎಲ್ಲ ಡಾಕ್ಯುಮೆಂಟ್ ನಾನು ತೊಗೊಂಡೋಗಿ ನಾನು ಆಮೇಲೆ ಬಂದು ಮೀಡಿಯಾ ಮುಂದೆ ಕೂತ್ಕೊತೀನಿ ಸರ್.
ಯಾವತ್ತು ಬರ್ತೀರಾ ಮೇಡಮ್?
ನನ್ನ ಹತ್ರ ಎಲ್ಲ ಪ್ರತಿಯೊಂದು ಇದೆ. ಇಲ್ಲ ಸರ್, ಅದೇನೇ ಇವಾಗ ಏನು ಡಾಕ್ಯುಮೆಂಟ್ಸ್ ನನ್ನ ಹತ್ರ ಪ್ರತಿಯೊಂದು ಇದೆ.
ಡಾಕ್ಯುಮೆಂಟ್ಸ್ ಇದೆಯಾ?
ನಾನು ಆದ್ರೆ ಇವಾಗ ನಾನು ಏನಕ್ಕೂ ಇದು ಮಾಡಕ್ಕೆ ಹೋಗ್ಬಾರ್ದು ಅಂತ ಇದ್ರೆ ನಮ್ಮನ್ನ ಸುಮ್ಮನೆ ಆದರೂ ನಮ್ಮ ಮನೆಯವ್ರ ಮೇಲೆ ಇದು ಮಾಡ್ತಿದ್ದಾರೆ, ಗೂಬೆ ಕೂರಿಸ್ತಾ ಇದ್ದಾರೆ.
ಓಕೆ ಓಕೆ, ಯಾವತ್ತಾಗಿದೆ ಹೊಡೆದಿದ್ದೆಲ್ಲ ಯಾವತ್ತು?
ಇವಾಗ ಸರ್ ಈಗ ಎಷ್ಟು ನಾನು 8ಗೆ ಅಂತ ಹೋಗ್ತಾ ಇದ್ರು ಅಲ್ಲಿರೋರೆಲ್ಲ ಈ ಥರ Ramamurthi ಗೆ ಹೊಡಿತಾ ಇದ್ದಾರೆ, ನಿಮ್ಮ ಯಜಮಾನ್ರಿಗೆ ಈ ಥರ ಇದು ಮಾಡ್ತಿದ್ದಾರೆ, ಹೋಗಿ ಲಾಯರಿಗೆ ಕರ್ಕೊಂಡು ಬನ್ನಿ ಅಂತ ಹೇಳಿದಕ್ಕೆ ನಾನು ಸಡನ್ನಾಗಿ Roopa ಮೇಡಮ್ ಹತ್ರ ಓಡ್ ಬಂದಿದ್ದು. ನಾನು
Okay okay okay. Roopa madam meet ಮಾಡಲಿಲ್ವಾ? ಏನಂದ್ರು ಅವರು?
ಮೀಟ್ ಮಾಡಿದ್ರು ಅವ್ರು, ನಾನು ಮಾತಾಡ್ತೀನಿ ಅದು ಏನು ಅಂತ ಹೇಳಿ ಅವ್ರು ಇದು ಮಾಡಿದ್ರು.
ಹೌದಾ? ಯಾರಿಗೆ Krishnakumar ಅವರೇ ಹೊಡೆದಿದ್ದ ಅಲ್ಲಿ?
ಹಾಂ, Krishnakumar ಕರ್ಕೊಂಡೋಗಿ ಕುರ್ಚಿ ಹಿಡ್ಕೊಂಡೋಗಿ ಹೊಡೆದಿರೋದು
ಓಕೆ, ಏನು ವಿಚಾರದಲ್ಲಿ ಜೈಲಿಗೆ ಹೋಗಿದ್ರಮ್ಮ ನಿಮ್ಮ ಮನೆಯವರು Ramamurthi?
ಅವರು. ಇದು ಕೇಸ್ ಅಂತ ಕೇಸ್ ಇರೋದು, ಕೊಲೆ ಮಾಡಿರೋದು, ಏನೇನು ಇಲ್ಲ ಅದ್ರಲ್ಲಿ.
Okay okay
ಅದಕ್ಕೋಸ್ಕರ ಇದು ಮಾಡಿರೋದು. ಡಿಪ್ಲೊಮಾ ಎಲ್ಲ ಮಾಡಿ ಅವರು ಇವತ್ತು ಇವಾಗ ಈ ಕಡೆ ಬಂದು ನಾವು ಎಜುಕೇಶನ್ ಮಾಡಿದ್ರು ಅವರು. ನಾವು ಹೋದ್ರೆ ತೊಂದರೆ ಆಗುತ್ತೆ ನಮ್ಗೆ.
ಸರ್.
ಇವಾಗ ಅದು ಎಷ್ಟಾಗಿರೋದು ಸರ್, ನಿನ್ನೆದಲ್ಲ ಈಗ ರೆಕಾರ್ಡಿಂಗ್ ಎಲ್ಲನೂ ಅದು ನಾವು ಕೊಟ್ಟಿದ್ದೀವಿ, ನಾವು ಮಾಡ್ಸಿದ್ದೀವಿ ಅಂತ ನಮ್ಮ ಯಜಮಾನ್ರು ಮಾಡ್ತಾ ಇರೋದು.
ಹೌದಾ?
ಹಾಂ ಸರ್,
ನಿಮ್ಮ Ramamurthi ಇದಾರಲ್ಲ ನಿಮ್ಮ ಮನೆಯವರು, ಅವರು ಮೇಡಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ.
ಹೌದು. ಇನ್ಫಾರ್ಮೇಷನ್ ನಾವು ಏನಕ್ಕೂ ನಾವು ಹೋಗಿಲ್ಲ ಸರ್. ಇನ್ಫಾರ್ಮೇಷನ್ ಯಾವುದು ನಮ್ಗೆ ಬೇಡ ಅಂತ ನಾವೇನಂತಂತ ನಾವು ರಿಲೀಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಓಕೆ ಓಕೆ, ಯಾವಾಗ ಇರೋದು ರಿಲೀಸು?
ಆಗ್ಬೇಕಾಯ್ತು ಸರ್. ಇನ್ನೂ ಅವ್ರದ್ದು ಡಕಾಯಿತಿ ಕೇಸ್ ಅಂತ ಅಂದ್ಬಿಟ್ಟು ಅದ್ರ ಸೆಕ್ಷನ್ ಹಿಡ್ಕೊಂಡು ಕೂತಿದ್ದಾರೆ. ಅದು ಬಿಟ್ಟರೆ ಇಷ್ಟಕ್ಕೆಲ್ಲ ಮಾಡಬೇಕಾಯ್ತು. ಅದ್ರ ಬಗ್ಗೆ ಏನೋ ಚಿಂತೆನೂ ಮಾಡ್ತಿಲ್ಲ, ಬಿಡುಗಡೆ ಮಾಡಬೇಕು ಅನ್ನೋದು ಅವರಲ್ಲಿ ಏನು ಆ ಥರ ಇದೇ ಇಲ್ಲ ಸರ್ ಭಾವನೆ.
ಓಕೆ ಓಕೆ, Krishnakumar ಹೊಡೆದಿರೋದಾ?
ಹಾಂ ಸರ್. ಸರ್ ಇಲ್ಲ ಸರ್, ನಾನು ಯಾಕೆಂದರೆ ನಂಗೆ ಮೀಡಿಯಾಗೆ ಮುಂದೆ ಇದು ಬರೋಕ್ಕೆ ಇಷ್ಟ ಇಲ್ಲ, ನಮ್ಗೆ ಇದು ಮಾಡೋಕ್ಕೂ ಇಷ್ಟ ಇಲ್ಲ.
ಅಲ್ಲ, ನೀವು TV ಮುಂದೆ ಬರೋದು ಬೇಡಮ್ಮ, ಟಿವಿ.
ನಾನು ಅದಕ್ಕೋಸ್ಕರನೇ ಸರಿ ಸರ್, ನಾನೇ ಕಾಲ್ ಮಾಡಿ ಹೇಳ್ತೀನಿ ಇರಿ ಸರ್ ಒಂದು ನಿಮಿಷ. ನಾನು ಅವ್ರಿಗೆ ನಮ್ಮ ಏನಾಗಿದೆ ಅಂದ್ಬಿಟ್ಟು ನಾನು ಅಲ್ಲಿ ಫಸ್ಟ್ ವಿಚಾರಿಸ್ಬಿಟ್ಟು ಆಮೇಲೆ ನಿಮ್ಗೆ ಕಾಲ್ ಮಾಡ್ತೀನಿ.
ಓಕೆ, ಹೊಡೆದಿರೋದು ಯಾರು? Krishnakumar ಯಾರು ಬೇರೆಯವರಾ?
ಏನು ಸರ್? ಅವರೇ ಅವರೇ.
ಹೊಡೆದಿರೋದು ಯಾರು?